ಭಾಳ ಚಲೋ ಹಾಡೋದ್ರು. ನಿಂದೇ ನಿನಗ ತಿಳಿದಿಲ್ಲ, ಹೌದಲ್ರಿ? ಪರ ನಿಂದೆ ಮಾತ್ರ ಬಿಡಲಿಲ್ಲ. ಈ ಸಮಾಜ ಈಗ ದೇವಿ ಪುರಾಣ, ದೇಶದ ಪುರಾಣ, ದೇಹದ ಪುರಾಣ ಅಂದಂಗ ದೇವಿ ಪುರಾಣದೊಳಗ ದುಷ್ಟನಾಗಿರುವಂಥ ಶುಂಭ ನಿಶುಂಭರು ದೇವಿಯನ್ನ ಮನಬಂದ ರೀತಿ ಒಳಗ ಮಾತಾಡಿದ್ರು, ನಿಂದಿಸಿದ್ರು. ಈ ದೇಹದೊಳಗೂ ಸಹಿತ ಬಹಳ ಜನ ನಿಂದನೆಯನ್ನು ಮಾಡೋರದಾರ, ದೇಶದೊಳಗೂ ಸಹಿತ ನಿಂದಿಸೋರದಾರ. ಯಾರಿಗೆ ಬಿಟ್ಟಾರಿ ಈ ಜನ? ಏನದ, ಶರಣರಿಗೂ ಬಿಟ್ಟಿಲ್ಲ, ಸಂತರಿಗೂ ಬಿಟ್ಟಿಲ್ಲ, ಮಹಾತ್ಮರಿಗೂ ಬಿಟ್ಟಿಲ್ಲ, ದೇವಿಗೂ ಬಿಟ್ಟಿಲ್ಲ. ಅದಕ್ಕ ಚನ್ನಬಸವಣ್ಣ ಬರಿತಾನೆ, ಸರ್ವಸಂಗ ಪರಿತ್ಯಾಗ ಮಾಡಿದ ಲೋಕದ ಸಂಸಾರಿಗಳು ಶರಣರನ್ನ ಎಂತು ಮೆಚ್ಚುವರಯ್ಯ. ಅಡವಿ ಒಳಗಿದ್ದರೆ ಮೃಗನೆಂಬುವರು, ಊರೊಳಗಿದ್ದರೆ ಉಪಾಧಿಕನೆಂಬುವರು, ಮಾತನಾಡಿದರೆ ಜ್ಞಾನಿ ಏಕಯ್ಯ ಮಾತೆಂಬುವರು, ಮಾತನಾಡದಿದ್ದರೆ ಮೂಕನೆಂಬುವರು. ಹ್ಯಾಂಗಿದ್ರು ಒನ ಮಾತಂತಿರ್ತಾರೆ. ಯಾಕಂತಾರ ಅಂತಂದ್ರ ಯಾರಿಗೂ ಈ ಸಮಾಜ ಬಿಟ್ಟಿಲ್ಲ, ಬಿಡುವಂಥದ್ದು ಅಲ್ಲ. ಚಲೋ ಇದ್ರು ಅವನ ಮಾತಂತಾರ, ಕೆಟ್ಟಿದ್ರು ಅವನ ಮಾತಂತಾರ. ಆದ್ರೆ ಒಳ್ಳೆಯವರು ಮಾತ್ರ ಯಾವತ್ತೂ ಯಾರ ಬಗ್ಗೆನೂ ಆಡ್ಕೊಳ್ಳಂಗಿಲ್ಲ. ಅದಕ್ಕೊಬ್ಬ ಅನುಭಾವಿ ಹೇಳಿದ, ತಾನು ಒಳ್ಳೆಯವನಾದರೆ ಸರ್ವರೂ ತನಗೆ ಒಳ್ಳೆಯವರಾಗಿರುಪ್ಪರು, ತಾನು ಹೀನವಾಗಿದ್ದರೆ ಸರ್ವರೂ ತನಗೆ ಹೀನವಾಗಿರುಪ್ಪರು, ತಾನು ಒಳ್ಳೆಯವನಾಗಿ ಸರ್ವರೂ ತನಗೆ ಹೀನವಾಗಿದ್ದರೆ ಅದು ಪೂರ್ವದ ಕರ್ಮ ನೋಡ, ತಾನು ಹೀನವಾಗಿ ಸರ್ವರೂ ತನಗೆ ಒಳ್ಳೆಯವರಾಗಿದ್ದರೆ ಅದು ದೈವದ ಬಲ ನೋಡ ಅಖಂಡೇಶ್ವರ ಅನ್ನುವಂಥ ರೀತಿ ಒಳಗ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಯಾರು ಒಳ್ಳೆಯವರು ಇರ್ತಾರ, ಕೆಟ್ಟವರು ಒಳ್ಳೆಯವರಾಕ ಅಂತಾರ. ಶುಂಭ ಕೆಟ್ಟವನಾಗಿದ್ದ, ದೇವಿ ಲೋಕಪಾವನ ಕರ್ತಳಾಗಿದ್ದಳು. ಆ ದುಷ್ಟನ ಕೈ ಒಳ ಕಣ್ಣೊಳಗ ದೇವಿಯೂ ಸಹಿತ ಕೆಟ್ಟ ರೀತಿ ಒಳಗ ಕಾಣಕ ಪ್ರಾರಂಭ ಮಾಡಿದಳು. ಕಾರಣ ಅಂದ್ರ ಯಾರಿಗೂ ಬಿಟ್ಟಿಲ್ಲ, ಬಿಡಂಗಿಲ್ಲ ಅನ್ನಕ್ಕ ದೇವಿಗೆ ಶುಂಭ ನಿಶುಂಭರ ನಿಂದ ಮಾಡ್ಯಾರ. ಇನ್ನು ನಮ್ಮಂತವ್ರ ಬದುಕೇನದ, ನಮಗೇನು ಬಿಡ್ತಾರ ತಿಳಿದ್ರೆ ನಮಗ ಅಂತಾರ, ನಮಗ ಅಂತಾರ, ಆಡ್ತಾರ, ಬೈತಾರ, ಹಂಗ ಎಲ್ಲ ಯಾರಿಗೂ ಬಿಟ್ಟಿಲ್ಲ ಅನ್ನ ಕೇಳ್ತೇನೆ ಮಗ. ಸಾಯಂಕಾಲ ಆರು ಗಂಟೆಗ ಮನ್ಯಾಗ ಮಕ ಮಕ್ಕೊಂಡಿತ್ತು. ಸಾಯಂಕಾಲ ಆರು ಗಂಟೆಯಾಗ ಮನ್ಯಾಗ ಮಗ ಮಕ್ಕೊಂಡಿತ್ತು. ಏಳುವರೆಗೆ ಅಂಬಾಭವಾನಿ ಗುಡಿಗೆ ಪುರಾಣಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಎರಡು ವರ್ಷದ ಮಗ ಏನು ಮಕ್ಕೊಂಡಿತ್ತಲ್ಲ, ಅವ್ರ ಮಮ್ಮಿ ಏನು ಮಾಡ್ಯಾಳ, ಬಿಸಿನೀರಿ ಮುಖ ತಕೊಂಡು ಆ ಎರಡು ವರ್ಷದ ಮಗುವಿ ಮುಖ ತೊಳಸಿ ಒಂದಿಷ್ಟು ಪೌಡ್ರ್ ಹಚ್ಚಿ, ಈ ಬತ್ತಿ ಹಚ್ಚಿ, ಪ್ಯಾಂಟ್ ಉಡಿಸಿ, ಏಯ್ ನಡಿ ಹೋಗಮ್ಮ ಅಂಬಾಬಾಯಿ ಗುಡಿಗೆ ಅಂತ ತಿಳ್ಕೊಂಡು ಯಾವಾಗ ಅಂದಳು. ಆ ಎರಡು ವರ್ಷದ ಮಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಿತ್ತು, ದಪ್ಪ ತಿಳಿ ಕಡ್ಕೊಂಡು ಬೀಳ್ತಿತ್ತು. ಯಾಕೋ ಮಗ ನಿದ್ದ ಗಣ್ಣಾಗ ಬೀಳೋಕತ್ತ ಅಂತ ತಿಳ್ಕೊಂಡು ಮತ್ತೆ ಕಡಿ ನಿಂದಿರ್ಸಿ, ಏ ತಮ್ಮ ನಡಿ ಅಂತ ತಿಳ್ಕೊಂಡು ಅಂದಾಗ ಮತ್ತೊಂದು ಹೆಜ್ಜೆ ನಡೀತಿತ್ತು, ಧುಪ್ಪ ತಿಳಿ ಕಡ್ಕೊಂಡು ಬೀಳ್ತಿತ್ತು. ಮಗ ಎರಡು ಮೂರು ಸಾರಿ ಬೀಳಾರ್ದಾಗ ಮನೆಯಾಗಿರುವಂಥ ಹೆಣ್ಮಗಳು ಯಾರಿಗೆ ಬೈಕತ್ತಳಂದ್ರ ಯಾರ್ಯಾರಿಗೆ ಬೈಲಿಲ್ಲ.
ಪುರಾಣಿಕಗೆ ಬೈಕತ್ತಳು. ಏನಂದಳು? ಇದ್ರ ಬಾಯ ಕಲ್ಲು, ಅದೆಂತ ಪುರಾಣಿಕ ಬಂದದೇನು, ನನ್ನ ಮಗ ಚಂದ ಮಕ್ಕೊಂಡಿದ್ದ, ಮುಖ ತೊಳಸಿ ಪುರಾಣಕ್ಕೆ ಹೋಗಮ್ ನಡಿ ಅಂದಿದಕ್ಕ ನನ್ನ ಮಗನ ಕಾಲೇ ಹೋಗ್ಯಾವ ಅಂತ ತಿಳ್ಕೊಂಡು ಮನ್ಯಾಗ ಕುತ್ಕೊಂಡು ಪುರಾಣಿಕಗೆ ಬೈ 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 ಬೇಕಾದ್ರ ಆ ಹೆಣ್ಮಗಳ ಮನೆ ಮುಂದೆ ಒಂದಿಷ್ಟು ಜನ ಅಂಬಾಬಾಯಿ ಗುಡಿ ಪುರಾಣಕ್ಕೆ ಹೊಂಟಿದ್ರು. ಆ ಹೆಣ್ಮಗಳು ಬೈಯೋದನ್ನ ಇವ್ರು ಪುರಾಣಕ್ಕೆ ಬರೋರು ಕೇಳಿದ್ರು, ಏ ತಂಗಿ ಯಾರಿಗೆ ಬೈಕತ್ತೀದಿ? ಪುರಾಣಿಕಗೆ ಬೈಕತ್ತೀನಿ. ಯಾಕೆ ಬೈಕತ್ತೀದಿ? ನನ್ನ ಮಗ ಆರು ಗಂಟೆಗೆ ಮಕ್ಕೊಂಡಿತ್ತು, ಏಳುವರೆಗೆ ಎಬ್ಸೀನಿ, ಮುಖ ತೊಳಸೀನಿ, ಇವತ್ತು ಹೆಚ್ಚೀನಿ, ಪ್ಯಾಂಟ್ ಹಾಕೀನಿ, ನಡಿ ಪುರಾಣಕ್ಕೆ ಹೋಗ ಮನ ಅರ್ದಾಗ ಮಗನ ಕಾಲೇ ಹೋಗ್ಯಾವ, ಪುರಾಣಕ್ಕೆ ಹೋಗ ಮಂದಿದಕ್ಕ ಮಗನ ಕಾಲು ಹೋಗ್ಯಾವ, ಅದಕ್ಕೆ ಪುರಾಣಿಕಗೆ ಬೈಕತ್ತೀವಿ. ಅವಾಗ ಅವರು ಪುರಾಣಕ್ಕೆ ಬರೋರು ಅಂದರು, ನಿನ್ನ ಮಗನ ಕಾಲು ಹೋಗೋದಕ್ಕೂ ಪುರಾಣಿಕಗೆ ಬೈಯೋದಕ್ಕೂ ಏನು ಸಂಬಂಧ ಅಂತ ತಿಳ್ಕೊಂಡು ಪುರಾಣ ಕೇಳಕ್ಕೆ ಬರಾಗ ಅದ್ರಾಗ ಒಬ್ಬ ಹೆಣ್ಮಗಳು ಶಾಣೆ ಇದ್ದಾಕಿ ಹಿಂಗ್ಯಂಗ ಮಗನ ಕಾಲು ಹೋತಾವ ಅಂತ ತಿಳ್ಕೊಂಡು ಬೆಳಕಿನ್ಯಾಗ ಬಂದಳು, ಪ್ಯಾಂಟ್ ನೋಡೋದಳು, ಅವಸರದೊಳಗ ಎರಡು ಪ್ಯಾಂಟ್ನಾಗ ಎರಡು ಕಾಲು ಹಾಕಬೇಕಿಲ್ಲ, ಒಂದೇ ಪ್ಯಾಂಟ್ನಾಗ ಎರಡು ಕಾಲು ಹಾಕಿದಳಕಿ. ಒಂದೇ ಪ್ಯಾಂಟ್ನಾಗ ಎರಡು ಕಾಲು ಹಾಕ್ಯಾಳ, ಮಗ ದುಪ್ಪತ್ತು ಬೀಳುತ್ತದ ದಪ್ಪತ್ತು ಬೀಳುತ್ತದ. ಅವಾಗ ಆ ಹೆಣ್ಮಗಳು ಅಂದ್ರಂತ, ಎಟ್ಟಿದ್ರು ಪುರಾಣಿಕ ಶಾಣೆ ಅಂದಳು. ಕಾರಣ ಅಂದ್ರ ಯಾರಿಗೂ ಬಿಟ್ಟಿಲ್ಲ, ಬಿಡುವಂಥದಲ್ಲ. ನವಲಗುಂದದ ನಾಗಲಿಂಗ ಸಮಗಾರ ಭೀಮೋಗ ಬಿಡ್ಲಿಲ್ಲ, ನಮ್ಮಂತವರ ಬಾಡೇನು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯಲ ಪ್ರಸಾದವನ್ನು ಉಣಬಡಿಸಿದ ಭಕ್ತಿ ಭಾಂಡಾರಿಗೂ ಸಹಿತ ಕೊಂಡಿ ಮಂಚನ ಮನಬಂದ ರೀತಿ ಒಳಗ ಮಾತನಾಡಿದ ಮಾತ ಎಲ್ಲರೂ ಆಡ್ತಾರ, ನೋಡಿ ಮಾತಾಡಬೇಕು. ಸ್ವಾಮಿ, ಒಂದು ಬಾಕ್ಸ್ ಹೋಗ್ಯದೇನ? ಹಾ, ಗರಂ ಆಕತ್ತದ ರೀ. ಕಲೆಕ್ಷನ್ ಏನಾಗ್ಯಾವ ನೋಡ್ರಿ. ಹೋಲಿ. ಹ್ಮ್ ಯಾವಾಗ ಶುಂಭ ನಿಶುಂಭರು, ಯಾವಾಗ ಧೂಮ್ರಲೋಚನ ತಾಯಿಯ ಹುಂಕಾರದೊಳಗ ಶಿವನ ಪಾದವನ್ನು ಸೇರ್ದ, ಸತ್ತೋಗ ಬಿಟ್ಟ ತನ್ನ ಸೇನಾಧಿಪತಿಯಾಗಿರುವಂತವ ರಕ್ತ ಬೀಜಾಸುರ ಅನ್ನುವಂಥ ದೈತ್ಯನಿಗೆ, ಸೇವಕನಿಗೆ ಅಪ್ಪಣೆಯನ್ನು ಕೊಡ್ತಾನ. ಹೋಗು ರಕ್ತ ಬೀಜಾಸುರ, ನಿನ್ನ ಸೈನ್ಯವನ್ನ ತೆಗೆದುಕೊಂಡು, ನಿನ್ನ ಕಾಲಾಳುಗಳನ್ನ ತೆಗೆದುಕೊಂಡು ಹಿಮಾಚಲ ಪರ್ವತದೊಳಗ ರಣರಂಗದೊಳಗ ಏಕಾಂತವಾಗಿ ಕುಳಿತುಕೊಂಡಿರುವಂತ ಆ ಹೆಣ್ಣನ್ನ ತುಂಡು ತುಂಡಾಗಿ ಕತ್ತರಿಸಿ ಬಾ ಅಂತ ತಿಳ್ಕೊಂಡು ಯಾವಾಗ ಶುಂಭನಾಗಿರುವಂತವ ಮಹಾರಾಜ, ಶುಂಭನಾಗಿರುವಂತವ ಪ್ರಧಾನಿ ಅಣ್ಣ ತಮ್ಮಂದರ ಮಾತುಗಳನ್ನು ಕೇಳಿದ ದುಷ್ಟರೊಳಗ ಮಹದುಷ್ಟ ರಕ್ತ ಬೀಜಾಸುರ ರಥರೂಢನಾಗಿ ಆನೆಯನ್ನ, ಒಂಟೆಯನ್ನ, ಕುದುರೆಯನ್ನ, ಕಾಲಾಳುಗಳನ್ನ, ಅನೇಕ ಸೈನ್ಯವನ್ನ ತೆಗೆದುಕೊಂಡು ಹಿಮಾಚಲ ಪ್ರದೇಶಕ ತಂಡೋಪತಂಡವಾಗಿ ಬರುತ್ತಿದ್ದ.
ಬರುವುದನ್ನು ನೋಡಿದರು. ದೇವಾನುದೇವತೆಗಳು ಹಿಮಾಚಲ ಪರ್ವತದೊಳಗ ದೂರ ತೀರದೊಳಗ ನಿಂತಿದಳು. ಶುಂಭನ ಸೈನ್ಯವನ್ನ ಸಂಹಾರವನ್ನ ಮಾಡಿ, ಶುಂಭನ ಶುಂಭನ ಸಂಹಾರವನ್ನ ಮಾಡಿ, ನನ್ನ ಮಕ್ಕಳಾಗಿರುವಂತ ಬ್ರಹ್ಮ ವಿಷ್ಣು ಮಹೇಶ್ವರರು ನನ್ನ ಸೇವಕರಾಗಿರುವಂತ ದೇವಾನುದೇವತೆಗಳಿಗೆ ಹೋದ ಅಧಿಕಾರವನ್ನ ಮರಳಿ ಕೊಡಿಸಬೇಕಂತ ತಿಳ್ಕೊಂಡು ದುಷ್ಟರ ಸಂಹಾರಕ್ಕಾಗಿ ನಿಂತವಳು ಜಗಜ್ಜನನಿ ಪಾರ್ವತಿ ದೇವಿ. ಸ್ವಾಮಿ, ಯಾವಾಗ ದುಷ್ಟನಾಗಿರುವಂತ ರಕ್ತ ಬೀಜಾಸುರ ಬಂದ, ರಕ್ತ ಬೀಜಾಸುರ ಬಂದಾಗ ಅವನ ಸೈನ್ಯ ಏಕಕಾಲಕ್ಕ ಸಾವಿರ ಸಾವಿರ ಬಾಣುಗಳನ್ನ ಬಿಡುತ್ತಿರಬೇಕಾದ್ರ ಬಿಟ್ಟ ಬಾಣಗಳನ್ನ ಏಕ ಮನಸ್ಸಿನಿಂದ ಎಲ್ಲವನ್ನ ಸಂಹಾರವನ್ನ ಮಾಡ್ತಿದ್ದಳು. ಆ ಎಲ್ಲ ಬಾಣಗಳನ್ನ ತುಂಡು ತುಂಡಾಗಿ ಕತ್ತರಿಸ್ತಿದ್ದಳು. ಯಾವಾಗ ತುಂಡು ತುಂಡಾಗಿ ಕತ್ತರಿಸಿದಳು, ಮಾ ರಕ್ತ ಬೀಜಾಸುರನ ಸೈನ್ಯ ಎಲ್ಲ ಬಾಣಗಳನ್ನು ಬಿಡುತ್ತಿರಬೇಕಾದ್ರ ಜಗನ್ಮಾತೆಯಾಗಿರುವಂತ ದೇವಿ ಅಂಬಾ ಭವಾನಿ ತನ್ನಲ್ಲಿರುವಂತ ಹರಿತವಾದ ಬಾಣಗಳನ್ನು ತೆಗೆದುಕೊಂಡು ಬಿಲ್ಲಿಗೆ ಹೂಡಿ ಜಗದೊಡೆಯನಾಗಿರುವಂತ ಪರಮಾತ್ಮನನ್ನ, ವಿಷ್ಣುವಿನನ್ನ, ಬ್ರಹ್ಮನನ್ನ ನೆನೆಸಿಕೊಂಡು ತ್ರಿಮೂರ್ತಿಗಳಾಗಿರುವಂತ ಮಕ್ಕಳನ್ನ ಕಷ್ಟವನ್ನು ಕೊಟ್ಟ ಆ ಶುಂಭ ನಿಶುಂಭರ ಪ್ರ ಸೇವಕನಾಗಿರುವಂತ ಸೇವಾದಾರಿಯಾಗಿರುವಂತ ಈ ರಕ್ತ ಬೀಜಾಸುರನ ಸಂಹಾರ ಮಾಡಬೇಕಂತ ತಿಳ್ಕೊಂಡು ಯಾವಾಗ ಬಾಣವನ್ನ ಬಿಟ್ಲು, ಅವನಿಗೆ ಒಂದಿಷ್ಟು ಬಾಣ ತಾಕಿದಾಗ ಅವನ ದೇಹದೊಳಗಿರುವಂತ ಒಂದು ಹನಿ ರಕ್ತ ಭೂಮಿಗೆ ಬಿದ್ದಿರುವಂತ ಸಮಯದೊಳಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆದ. ಸ್ವಾಮಿ, ಯಾವಾಗ ರಕ್ತ ಬೀಜಾಸುರನ ಒಂದು ಹನಿಯ ಬಿಂದು ರಕ್ತ ಭೂಮಿಗೆ ಬಿದ್ದಾಗ ಆತನಿಂದ ಮತ್ತೊಬ್ಬ ರಕ್ತ ಬೀಜಾಸುರ ಕೈಯೊಳಗ ಹರಿತವಾದ ಖಡ್ಗ, ಕೈಯೊಳಗ ಬಾಣ, ಕೈಯೊಳಗ ಬಿಲ್ಲ ಹಿಡಿದುಕೊಂಡು ಉದಯಾದ. ಉದಯ ಆಗಿರತಕ್ಕಂಥವ ಹುಟ್ಟಿದವನಿಗೆ ದೇವಿ ಬಾಣವನ್ನು ಬಿಟ್ಟಾಗ ಆತನ ರಕ್ತದ ಹನಿ ಭೂಮಿಗೆ ಬಿದ್ದಾಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆದ. ನಾವೆಲ್ಲರ ವಿಚಾರವನ್ನು ಮಾಡಬೇಕು. ಆತ ಹುಟ್ಟಿದಾತ ಉದಯಾದಾತನಿಗೆ ಬಾಣವನ್ನು ಬಿಟ್ಟಾಗ ಆತನ ರಕ್ತ ಭೂಮಿಗೆ ಬಿದ್ದಾಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆಗಬೇಕಾದ್ರ ರಕ್ತದ ಹನಿಗಳು ರಕ್ತದ ಹನಿಗಳು ರಣರಂಗದ ತುಂಬೆಲ್ಲ ಬೀಳಬೇಕಾದ್ರ ಎತ್ತೆತ್ತ ನೋಡಿದಡತ್ತ ದುಷ್ಟರಾಗಿರುವಂತ ದೈತ್ಯರಾಗಿರುವಂತ ಹುಂಬರಾಗಿರುವಂತ ರಕ್ತ ಬೀಜಾಸುರರು ಕಣ್ಣಾರ ಕಾಣುತ್ತಿರುವಂತ ಸಮಯದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರರು ಗಡಗಡನೆ ನಡುಗಿದರು, ದೇವಾನು ದೇವತೆಗಳು ಬೆರಗಾದರು. ಎಷ್ಟೋ ದೈತ್ಯರನ್ನ, ಎಷ್ಟೋ ರಾಕ್ಷಸರನ್ನ, ಮಹಿಷನನ್ನೇ ಮರ್ದನ ಮಾಡಿರುವಂತ ದೇವಿ ಈ ದುಷ್ಟನಾಗಿರುವಂತ ರಕ್ತ ಬೀಜಾಸುರನ ಒಂದು ಹನಿ ರಕ್ತ ಭೂಮಿಗೆ ಬಿದ್ದಾಗ ಸಾವಿರ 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 ಹನಿ ರಕ್ತ ಭೂಮಿಗೆ ಬಿದ್ದಾಗ ಸಹಸ್ರ ಸಹಸ್ರ ಸಂಖ್ಯೆ ಒಳಗ ರಕ್ತ ಬೀಜಾಸುರ ಉದಯ ಆಗಕತ್ತಾರ. ಇವರಿಂದ ನಮಗ ಉಳಿಗಾಲ ಇಲ್ಲ ಅಂತ ತಿಳ್ಕೊಂಡು ದೇವಾನು ದೇವತೆಗಳು ದುಃಖದೊಳಗಿರಬೇಕಾದ್ರ, ಚಿಂತೆಯನ್ನು ಮಾಡಬೇಕಾದ್ರ, ಚಿಂತಾಕ್ರಾಂತರಾಗಿರುವಂತ ಸಮಯದೊಳಗ ಸ್ವಾಮಿ ದೇವಿ ಅಭಯ ಹಸ್ತವನ್ನ ನೀಡಿದಳು. ಈ ರಣರಂಗದೊಳಗ ಎಣಕೆ ಇಲ್ಲದಷ್ಟು ಕೋಟಿ ಕೋಟಿ ರಕ್ತ ಬೀಜಾಸುರರಿದ್ದರೂ ಸಹಿತ ಅವರನ್ನ ಸಂಹಾರ ಮಾಡುವಂತ ಕಾರ್ಯ ನನ್ನದು ಅಂತ ತಿಳ್ಕೊಂಡು ದೇವಿ ಪಾರ್ವತಿ ದೇವಿ ಜಗಜ್ಜನನಿ ಭಗಳಾಂಬಿಕೆ ಅಂಬಾ ಭವಾನಿ ಏನು ಮಾಡ್ತಾಳಂದ್ರ ತಲೆಯನ್ನ ಬಿಚ್ಚಿದಳು, ಕೂದಲವನ್ನ ಝಾಡಿಸಿದಳು, ನಾಲಿಗೆಯನ್ನ ತೆಗೆದಳು, ರಣರಂಗದ ತುಂಬೆಲ್ಲ ನಾಲಿಗೆಯನ್ನ ಚಾಚಿ ಎಲ್ಲ ರಕ್ತ ಬೀಜಾಸುರರನ್ನ ಕಡದಳು, ರಕ್ತವನ್ನ ಕುಡಿದಳು. ಮಹಾಕಾಳಿಯಾಗಿ ಮಹಾಕಾಳಿಯಾಗಿ ರಕ್ತ ಬೀಜಾಸುರನ ಆ ಎಲ್ಲ ಸೈನ್ಯವನ್ನ ಸಂಹಾರವನ್ನ ಮಾಡಬೇಕಾದ್ರ ರಕ್ತ ಕುಡಿತಿದ್ದಳು, ಎಲುಬುಗಳನ್ನು ತಿಂತಿದಳು, ತಲೆಯನ್ನ ಜಾಡಿಸಿ ಕೂದಲವನ್ನ ಬಿಚ್ಚಿ ಏಕಕಾಲಕ್ಕ ರಕ್ತ ಬೀಜಾಸುರನ ಸಂಹಾರವನ್ನ ಮಾಡಿದಳು ಜಗನ್ಮಾತೆ.
ಜಗನ್ಮಾತೆ ಜಗನ್ಮಾತೆ ಜಯತು ಜಯತು ಜಗದಂಬೆ, ನಗಪಿತೆ ಪಿತೆ ಪಾಹಿ ಮಾ, ನಗಪಿತೆ ಪಿತೆ ಪಾಹಿ ಮಾ. ಜಗನ್ಮಾತೆ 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 ಜಯತು ಜಯತು ಜಗದಂಬೆ, ನಗಪಿತೆ ಪಿತೆ ಪಾಹಿ ಮಾ, ನಗಪಿತೆ ಪಿತೆ ಪಾಹಿ ಮಾ. ಸುಗುಣ ಪ್ರಖ್ಯಾತೆ ನಿಗಮಾತೀತೆ, ಸುಗುಣ ಪ್ರಖ್ಯಾತೆ ನಿಗಮಾತೀತೆ, ನಗಜಾತೆ ನಿರಂಜನ ದೇವಿ. ಜಗನ್ಮಾತೆ ಜಗನ್ಮಾತೆ ಹಾ ಜಗನ್ಮಾತೆ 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 ಜೈತು ಜೈತು ಜಗದಂಬೆ, ನಗಪಿತೆ ಪಿತೆ ಪಾಹಿ ಮಾ ಪಾಹಿ ಮಾ.
ಬಲ್ಲಿದ ಯಾತ್ರೆ ಚೆಲ್ವ ಸುಕ್ಷೇತ್ರೆ, ಬಲ್ಲಿದ ಯಾತ್ರೆ ಚೆಲ್ವ ಸುಕ್ಷೇತ್ರೆ, ವಲ್ಲಭೆ ಸುಚ್ಚರಿತ್ರೆ ಜಗದಂಬೆ ಜಗದಂಬೆ.
ತಡಿ, ಅವ್ರೇನು ಹೇಳ್ತಾರೆ ಕೇಳಮ್.